ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರುನ್ ವೈದಗ್ಧ್ಯವರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನಸಿದ್ಧಯೇ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಚತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು.
ಉಷಿತ್ವಾ ಪಂಚವರ್ಷಾಣಿ ಸಹಸ್ರಾಕ್ಷ ನಿವೇಶನೆ ಅವಾಪ್ಯ ದಿವ್ಯಾನ್ಯಸ್ತ್ರಾಣಿ ಸರ್ವಾಣಿ ವಿಬುಧೇಶ್ವರಾತ್. ಕುಬೇರ ತಾನು ಬಂದು ಪಾಂಡವರನ್ನು ಭೇಟಿ ಮಾಡಿ ಎಷ್ಟು ದಿನಗಳು ಬೇಕೋ ಅಷ್ಟು ದಿನಗಳವರೆಗೆ ಈ ವನದಲ್ಲಿ, ಗಂಧಮಾದನ ಪರ್ವತದಲ್ಲಿ, ನನ್ನ ಲೋಕದೊಳಗೆ ಅವಶ್ಯವಾಗಿ ನೀವು ವಾಸ ಮಾಡಬೇಕು ಎಂಬುದಾಗಿ ತಿಳಿಸಿಕೊಟ್ಟು, ಇನ್ನು ಕೆಲವೇ ದಿನದಲ್ಲಿಯೇ ಅರ್ಜುನ ನಿಮ್ಮನ್ನು ಭೇಟಿ ಮಾಡ್ತಾನೆ ಎನ್ನುವ ಶುಭ ವಿಷಯವನ್ನು ತಿಳಿಸಿ ಕುಬೇರ ತಾನು ಹೊರಟ. ಧರ್ಮರಾಜ ಪಾಂಡವರಿಗೆ ಅರ್ಜುನನ್ನು ಕಾಣುವುದಕ್ಕಾಗಿಯೇ ಗಂಧಮಾದನ ಪರ್ವತದವರೆಗೆ ಬಂದಿದ್ದಾರೆ, ಮೇಲ್ಭಾಗದವರೆಗೆ ಬಂದಿದ್ದಾರೆ. ಇನ್ನು ಕುಬೇರ ಹೇಳಿದ ಇನ್ನು ಕೆಲವು ದಿನಗಳಲ್ಲೇನೆ ಅರ್ಜುನನು ಬರ್ತಾನೆ ಅಂತ ಹೇಳಿ ಬಹಳ ಆ ಕೌತುಕ, ಆ ಉತ್ಸಾಹದೊಳಗೆ ಅರ್ಜುನ ಎಂದು ಬರ್ತಾನೆ ಅಂತ ಪ್ರತಿನಿತ್ಯ ಕಾಯ್ತಾ ಇರ್ತಾರೆ. ಕಾಯ್ತಾ ಇರುವಾಗ ಒಂದು ಒಂದು ದಿನ ಏನಾಗತ್ತೆ ಅಂದ್ರೆ, ಭಾರೀ ವೈಭವದಿಂದ ಒಂದು ತೇಜೋಮಯವಾದದ್ದು ಏನೋ ಆಕಾಶದೊಳಗೆ ಕಾಣ್ತಾ ಇದೆ. ಏನದು ಅಂತ ಎಲ್ಲರೂ ದಿಟ್ಟಿಸಿ ನೋಡ್ತಾ ಇದ್ದಾರೆ. ಹತ್ತಿರ ಬರ್ತಾ ಇದೆ, ಹತ್ತಿರ ಬರ್ತಾ ಇದೆ, ಭಾರೀ ಪ್ರಕಾಶಮಾನವಾದ ಒಂದು ಸೂರ್ಯನಂತ ಒಂದು ಚೆಂಡು. ಅದು ಹತ್ತಿರ ಬಂದ ಹಾಗೆ ಬಂದ ಹಾಗೆ ಕಾಣಿಸ್ತು. ಅದ್ರಾಗೆ ನೂರು ಕುದುರೆಗಳಿತ್ತು, ಅದು ಇತ್ತು, ಇದು ಇತ್ತು, ಇದೊಂದು ರಥ ಅಂತ ಗೊತ್ತಾಯ್ತು. ಮಾತಲಿ, ಅದ್ಭುತವಾದ ಪ್ರಕಾಶಮಾನವಾದ ಮಾತಲಿ, ಆ ರಥಿಕನಾಗಿ ಅರ್ಜುನ ತಾನು ಇದ್ದ. ಆ ಅರ್ಜುನನ ರಥ ಮೇಲಿಂದ ಬರ್ತಾ ಇದೆ. ಎಷ್ಟು ದಿನಗಳವರೆಗೆ ಅಂದ್ರೆ, ಉಷಿತ್ವ ಪಂಚವರ್ಷಾಣಿ ಸಹಸ್ರಾಕ್ಷ ನಿವೇಶನೆ. ಆ ಇಂದ್ರನ ಮನೆಯೊಳಗೆ, ಸ್ವರ್ಗದೊಳಗೆ ಐದು ವರ್ಷಗಳ ಕಾಲ ತಾನು ಸುಖವಾಗಿ ಜೀವನವನ್ನು ನಡೆಸಿ, ಆಗ್ನೇಯ, ವರುಣ, ಸೋಮ, ಚಂದ್ರ ಸಂಬಂಧಿ, ವಾಯು, ವಿಷ್ಣು, ಇಂದ್ರ, ಪಾಶುಪತ, ಬ್ರಹ್ಮ, ಪಾರಮೇಷ್ಠ, ಪ್ರಜಾಪತಿ ಇತ್ಯಾದಿ ಎಲ್ಲ ದೇವಾದಿ ದೇವತೆಗಳ ಯಮ, ಸವಿತು, ತ್ವಷ್ಟ, ವೈಶ್ರವಣ ಈ ಎಲ್ಲ ಸಂಬಂಧಪಟ್ಟ ಅಸ್ತ್ರಗಳನ್ನು ತಾನು ಸ್ವೀಕಾರವನ್ನು ಮಾಡಿ ಆ ಇಂದ್ರನಿಗೆ ಪ್ರದಕ್ಷಿಣೆ ಹಾಕಿ ನಮಸ್ಕಾರವನ್ನು ಮಾಡಿ ಆ ಇಂದ್ರನ ಅನುಮತಿಯನ್ನು ಪಡೆದುಕೊಂಡು ಅರ್ಜುನ ತಾನು ಗಂಧಮಾದನ ಪರ್ವತಕ್ಕೆ ಬರ್ತಾ ಇದ್ದಾನೆ. ಅರ್ಜುನನನ್ನು ನೋಡಿದಾಗ ಧರ್ಮರಾಜನಿಗೆ ಇಷ್ಟು ಸಂತೋಷವಾಯಿತು, ಆನಂದವಾಯಿತು. ಬಂದ ಅರ್ಜುನ ನೇರವಾಗಿ ಬಂದು ಧೌಮ್ಯಸ್ಯ ಪಾದಾವಭಿವದ್ಯ ಪೂರ್ವಂ, ಮೊಟ್ಟ ಮೊದಲಿಗೆ ಗುರುಗಳಾದ ಧೌಮ್ಯಾಚಾರ್ಯರು ಕಾಣಿಸಿದ್ರು. ಧೌಮ್ಯಾಚಾರ್ಯರಿಗೆ ಸಾಷ್ಟಾಂಗ ನಮಸ್ಕಾರ ಹಾಕಿ ಅವರಿಗೆ ಪ್ರದಕ್ಷಿಣೆ ಮಾಡಿ ಅಜಾತಶತ್ರೋಸ್ತದನಂತರ ರಂಚ ಧರ್ಮರಾಜ ಹಿರಿಯ ಅವನಿಗೆ ನಮಸ್ಕಾರವನ್ನು ಮಾಡಿ ವೃಕೋದರಸ್ಯ ಅಪಿ ವಂದ್ಯ ಪಾದೌ, ವೃಕೋದರದ ಭೀಮಸೇನ ದೇವರಿಗೂ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಮಾದ್ರಿಸುತರು ನಕುಲ ಮತ್ತು ಸಹದೇವರು ಬಂದು ನಮಸ್ಕಾರವನ್ನು ಮಾಡಿದಾಗ ಆ ನಮಸ್ಕಾರವನ್ನು ಸ್ವೀಕಾರವನ್ನು ಮಾಡಿ ಗಟ್ಟಿಯಾಗಿ ಆಲಿಂಗನವನ್ನು ಮಾಡಿಕೊಂಡು ಸಮೇತ್ಯ ಕೃಷ್ಣಾಂ ಪರಿಸಾಂತ್ವ ಚೈನಾಂ, ದ್ರೌಪದಿ ಇರುವಲ್ಲಿ ಅರ್ಜುನ ತಾನು ಹೋಗಿ ಆ ದ್ರೌಪದಿಯನ್ನು ಸಮಾಧಾನ ಪಡಿಸ್ತಾನೆ. ಎಷ್ಟು ಅದ್ಭುತವಾದ ಒಂದು ಕ್ರಮವನ್ನು ನಮಗೆ ತಿಳಿಸಿಕೊಡ್ತಾರೆ. ಪ್ರಹ್ವೋಭವದ್ಧಾತು ರೂಪಹ್ವರೇ ಸಹ ಇತ್ಯಾದಿಯಾಗಿ ಬಂತು. ತೇ ಮಾತಲೇಶ್ಚಕ್ರರತೀವ ಹೃಷ್ಟಾಹ, ಆಗ ಆ ಮಾತಲಿಗೂ ಕೂಡ ಅವನಿಗೆ ಕರೆದು ಯೋಗ್ಯವಾದ ಆದರ ಸತ್ಕಾರಗಳನ್ನು ಮಾಡ್ತಾರೆ. ಶಕ್ರೇಣ ದತ್ತಾನಿ ದದೋ ಮಹಾತ್ಮ, ಆ ಮಾತಲಿ ಇಂದ್ರ ಕೆಲವೆಲ್ಲ ಸಾಮಾನುಗಳನ್ನು ಕಳಿಸಿದ್ದ, ಏನಿದು ಒಯ್ದು ಪಾಂಡವರಿಗೆ ಮುಟ್ಟಿಸು ಅಂತ ಹೇಳಿ ಆ ಕೊಟ್ಟ ಎಲ್ಲ ವಸ್ತ್ರ ವಸ್ತ್ರಗಳನ್ನು ವೈಡೂರ್ಯಗಳನ್ನು ಆಭರಣ ಹೇಗಿತ್ತು ಅಂದರೆ ದಿವಾಕರಾಭಾಣಿ ವಿಭೂಷಣಾನಿ, ಸೂರ್ಯನಂತೆ ಪ್ರಕಾಶಮಾನವಾದ ನಾನಾ ವಿಧವಾದ ವೈಡೂರ್ಯಗಳಿದ್ದು ಅದನ್ನು ತಂದು ಅರ್ಜುನನಿಗೆ ಕೊಟ್ಟಾಗ ಅರ್ಜುನ ಯಾವುದು ದ್ರೌಪದಿಗೆ ಕೊಡಬೇಕು ದ್ರೌಪದಿಗೆ ಒಪ್ಪಿಸ್ತಾನೆ. ಇನ್ನು ಯಾವೆಲ್ಲ ವಸ್ತುಗಳನ್ನು ಧರ್ಮರಾಜ, ಭೀಮ, ನಕುಲ, ಸಹದೇವರಿಗೆ ಕೊಡಬೇಕು ಅವರಿಗೆ ಕೊಡ್ತಾನೆ, ಋಷಿಮುನಿಗಳಿಗೆ ಕೊಡಬೇಕಾದ್ದು ಕೊಡ್ತಾನೆ, ಸುಭದ್ರೆ ಮೊದಲಾದವರಿಗೆ ಕೊಡಬೇಕಾದದ್ದನ್ನು ತಾನು ತನ್ನಲ್ಲಿ ಇಟ್ಟುಕೊಳ್ಳುತ್ತಾನೆ. ಇಟ್ಟುಕೊಂಡು ಹೀಗಿರ್ತಾನೆ. ಶಕ್ರಾಚ್ಚ ವಾಯೋಚ್ಚ ಶಿವಾಚ್ಚ ಸಾಕ್ಷಾತ್ ತಥೈವ ಶೀಲೇನ ಸಮಾಧಿನಾಚ. ಧರ್ಮರಾಜ ಕೇಳ್ತಾನೆ, ಆ ಧರ್ಮರಾಜನ ಮುಂದೆ ಅರ್ಜುನ ಹೇಳ್ತಾನೆ, ನಾನು ಎಲ್ಲ ಅಸ್ತ್ರಗಳನ್ನು ಕಲಿತಿದ್ದೇನೆ, ಶಕ್ರನಿಂದ, ವಾಯುವಿನಿಂದ, ಶಿವನಿಂದ, ಬ್ರಹ್ಮನಿಂದ, ಪ್ರಜಾಪತಿಯಿಂದ, ಎಲ್ಲ ದೇವತೆಗಳಿಂದ. ಅಷ್ಟೇ ಅಲ್ಲ, ಆ ಅಸ್ತ್ರಗಳನ್ನು ತೆಗೆದುಕೊಳ್ತಾ ಇರುವಾಗ ಶೀಲೇನ ಸಮಾಧಿನಾಚ, ಉತ್ತಮವಾದ ಸೌಶೀಲ್ಯದಿಂದ ಸಮಾಧಿನಾಚ ಅವರ ಸೇವೆಯನ್ನು ಮಾಡಿ ಅವರನ್ನು ಸಂತೋಷಪಡಿಸಿ ಸಂತುಷ್ಟರಾಗಿರ್ತಕ್ಕಂಥ ದೇವತೆಗಳಿಂದ ನಾನು ಅಸ್ತ್ರಗಳನ್ನು ಪಡೆದಿದ್ದೇನೆ ಅಂತ ಹೇಳಿದಾಗ ಧರ್ಮರಾಜನಿಗೆ ಬಹಳ ಸಂತೋಷವಾಯಿತು. ಏನು ಪಡೆಯೋದಿದೆ ಅದನ್ನು ನೀನು ದೇವತೆಗಳನ್ನು ಮೆಚ್ಚಿಸಿ ಅವರಿಂದ ನೀನು ಪಡೆ, ಅದು ಸಾರ್ಥಕವಾಗತ್ತೆ. ಒತ್ತಾಯಪೂರ್ವಕವಾಗಿ ನೀನು ಏನು ಪಡಿತೀಯ ಅದು ನಿನಗೂ ಉಪಯೋಗಕ್ಕೆ ಬರುವುದಿಲ್ಲ, ಕೊಟ್ ಜಗತ್ತಿಗೂ ಕ್ಷೇಮವಾಗುವುದಿಲ್ಲ. ಆದ್ದರಿಂದಾಗಿ ಒತ್ತಾಯಪೂರ್ವಕವಾಗಿ ಏನನ್ನೂ ಪಡೆಯಬಾರದು. ಇದು ಧರ್ಮರಾಜನ ಅಜೆಂಡಾ. ಹಾಗಾಗಿ ಧರ್ಮರಾಜನಿಗೆ ಯಾವಾಗ ದೇವತೆಗಳನ್ನು ಸಂತೋಷಪಡಿಸಿ ಈ ಎಲ್ಲ ಅಸ್ತ್ರಗಳನ್ನು ಪಡೆದುಕೊಂಡು ಬಂದಿದ್ದೇನೆ ಅಂತ ಧರ್ಮರಾ ಅರ್ಜುನ ಹೇಳಿದಾಗ ಧರ್ಮರಾಜನಿಗೆ ತುಂಬ ಸಂತೋಷವಾಗಿ ಗಟ್ಟಿಯಾಗಿ ಬಿಗಿದಪ್ಪಿಕೊಳ್ತಾನೆ. ಆಲಿಂಗನವನ್ನು ಮಾಡಿಕೊಂಡು ಆ ಬಂದ ರಾತ್ರಿಯ ದಿನ ಸುಶ್ವಾಪತಾಮ ವಸತಿಂ ಪ್ರತೀತಃ. ಆಗ ಅರ್ಜುನನಿಂದ ಸಹಿತರಾಗಿ ಎಲ್ಲರೂ ವಿಶ್ರಾಂತಿಯನ್ನು ತೆಗೆದುಕೊಳ್ತಾರೆ.
ತಥೋ ರಾಜನ್ಯಾಂ ವಿಷ್ಟಾಯಾಂ ಧರ್ಮರಾಜಂ ಯುಧಿಷ್ಠಿರಂ ಭ್ರಾತೃಭಿಃ ಸಹಿತ ಸರ್ವೈರವಂದತ ಧನಂಜಯ. ಆಗ ಬೆಳಿಗ್ಗೆ ಆಯಿತು. ಬೆಳಿಗ್ಗೆ ಆದಾಗ ಎಲ್ಲ ಧರ್ಮರಾಜ, ಭೀಮ ಹಾಗೂ ಧೌಮ್ಯಾಚಾರ್ಯರು ಮೊದಲಾದವರಿಗೆ ಅರ್ಜುನ ಬಂದು ನಮಸ್ಕಾರವನ್ನು ಮಾಡ್ತಾನೆ. ನಮಸ್ಕಾರವನ್ನು ಮಾಡಿ ಎಲ್ಲರಿಗೂ ಕೂಡ ಏನಂತಾರೆ, ಒಂದು ಹೊಸ ಅರ್ಜುನನಿಂದ ಈ ಸ್ವರ್ಗ ಹೇಗಿತ್ತು, ಲೈವ್ ಆಗಿ ಸ್ವರ್ಗವನ್ನು ನೋಡಿ ಅನುಭವಿಸಿ ತಿಳಿದುಕೊಂಡು ಬಂದವನು ಅರ್ಜುನ. ನಮಗೆ ಯಾರಿಗೂ ಸಾಧ್ಯವಿಲ್ಲ, ಒಂದು ಸತ್ತ ಮೇಲೇನೆ ಅನುಭವಿಸುವ, ಸ್ವರ್ಗಕ್ಕೆ ಹೋದ್ಮೇಲೆ ತಿರುಗಿ ಬರೋದಿಲ್ಲ, ತಿರುಗಿ ಬಂದ ನೆನಪಿರೋದಿಲ್ಲ. ಹಾಗಾಗಿ ಅರ್ಜುನ ಬದುಕಿದ ಅರ್ಜುನ ಹೋಗಿ ಸ್ವರ್ಗದಲ್ಲಿ ಅನುಭವಿಸಿಕೊಂಡು ಬಂದಿದ್ದಾನಲ್ಲ, ಅದು ಐದು ವರ್ಷಗಳವರೆಗೆ ಅನುಭವಿಸಿ ಬಂದಿದ್ದಾನಲ್ಲ, ಹಾಗಾಗಿ ಅದನ್ನೆಲ್ಲವನ್ನು ಕೇಳಬೇಕು ಅಂತ ಅರ್ಜುನ ಮುಂದೆ ಕುಳಿತುಕೊಂಡಾಗ ಆಕಾಶದೊಳಗೆ ಮತ್ತೆ ಘಂಟಾ ಶಬ್ದವಾಗ್ತಾ ಇದೆ, ಭಾರೀ ಪ್ರಕಾಶ ಬರ್ತಾ ಇದೆ. ಏನು ಅಂತ ನೋಡ್ತಾ ಇರುವಾಗ ಏನು ಮಾತಲಿಯಿಂದ ಸಹಿತನಾಗಿ ಸ್ವಯಂ ಇಂದ್ರ ತಾನು ಬರ್ತಾ ಇದ್ದ ಅರ್ಜುನನ ಭೇಟಿಗಾಗಿ, ಪಾಂಡವರ ಭೇಟಿಗಾಗಿ ಬಂದಾಗ ಪಾರ್ಥಾನಾಂ ಅಭಿಜ ಅಭಿಜಗಂ ಪಾರ್ಥಾನಾಂ ಅಭ್ಯಾಜಗಾಮ ಆಶು ದೇವರಾಜ ಪುರಂದರಃ ಆಗತ್ಯ ಚ ಸಹಸ್ರಾಕ್ಷೋ ರಥಾವರ ರಥಾದ್ ಅವರುರೋಹ ವೈ. ಆಗ ಬಂದ ಬಂದ ರಥದಿಂದ ಇಳಿದಾಗ ತಂ ದೃಷ್ಟ್ವೈವ ಮಹಾತ್ಮಾನಂ ಧರ್ಮರಾಜೋ ಯುಧಿಷ್ಠಿರ. ಧರ್ಮರಾಜನ ಸಂತೋಷವಾಯಿತು. ಹೋಗಿ ಅರ್ಘ್ಯ ಪಾದ್ಯಾದಿಗಳನ್ನು ಕೊಟ್ಟು ವೈಭವದಿಂದ ಸತ್ಕಾರಗಳನ್ನು ಮಾಡಿ ಮಾಡಿ ಆ ಧರ್ಮರಾಜನಿಗೆ ಆಸನವನ್ನು ಕೊಟ್ಟು ಧರ್ಮರಾಜ, ಭೀಮ, ಅರ್ಜುನ, ನಕುಲ ಸಹದೇವರು ಕುಳಿತುಕೊಂಡಿದ್ದಾರೆ. ಅರ್ಜುನ ಕೈ ಕಟ್ಟಿಕೊಂಡು ಹೀಗೆ ಇಂದ್ರನ ಮುಂದೆ ನಿಂತಿದ್ದಾನೆ. ಆಗ ಇಂದ್ರ ಒಂದು ಮಾತನ್ನು ಹೇಳ್ತಾನೆ, ತ್ವಮಿಮಾಂ ಪೃಥಿವೀಂ ರಾಜನ್ ಪ್ರಶಿಷ್ಯಸಿ ಪಾಂಡವ ಸ್ವಸ್ತಿ ಪ್ರಾಪ್ನುಹಿ ಕೌಂತೇಯ ಕಾಮ್ಯಕಂ ಪುನರಾಶ್ರಮಂ. ನೀನು ಸಮಗ್ರವಾದ ಭೂಮಿಯನ್ನು ರಾಜ್ಯವಾಳುತ್ತೀಯ, ಎಲ್ಲ ಭೂಮಿ ನಿನ್ನ ವಶವಾಗತ್ತೆ, ನಿನ್ನ ಎಲ್ಲ ಶತ್ರುಗಳನ್ನು ನೀನು ಸಂಹಾರವನ್ನು ಮಾಡ್ತೀಯ, ಎರ್ರಗೇನು ವಿಚಾರವಿಲ್ಲ, ಸ್ವಸ್ತಿ ಪ್ರಾಪ್ನುಹಿ, ನಿನಗೆ ಪರಮ ಮಂಗಲವಾಗತ್ತೆ. ಇಲ್ಲಿಂದ ನೀನು ಕೆಲವು ವರ್ಷಗಳವರೆಗೆ ಇಲ್ಲೇ ಇದ್ದು ಪುನಃ ನೀನು ಕಾಮ್ಯಕ ವನಕ್ಕೆ ಹೋಗು, ನಿನಗೆಲ್ಲ ಮಂಗಳವಾಗತ್ತೆ ಅಂತ ಹೇಳಿ ಆಶೀರ್ವಾದವನ್ನು ಮಾಡಿದಾಗ ಶಕ್ರೇಣ ಆಗ ಆಶೀರ್ವಾದವನ್ನು ಮಾಡಿ ಅನುಗ್ರಹವನ್ನು ಮಾಡಿ ಇನ್ನ ನಿಮಗೆ ಸೋಲಾಗುವುದಿಲ್ಲ ಅಂತ ಹೇಳಿ ಇಂದ್ರ ತಾನು ಅಲ್ಲಿಂದ ಹೊರಟು ಹೋಗ್ತಾನೆ. ಹೊರಟು ಹೋದಾಗ ಹೊರಟು ಹೋಗ್ತಾನೆ. ಯಥಾಗತಂ ಯಥಾಗತಂ ಗತೆ ಶಕ್ರೇ ಭ್ರಾತೃಭಿಃ ಸಹ ಸಂಗತಃ ಕೃಷ್ಣಯಾಚೈವ ಬೀಭತ್ಸು ಧರ್ಮರಾಜಮಪೂಜಯತ ಅಭಿವಾದಯಮಾನಂ ತೋ ಮೂರ್ಧ್ನ್ಯುಪಗ್ರಾಯ ಪಾಂಡವಂ ಹರ್ಷಗದ್ಗದಯಾ ವಾಚ ಪ್ರಹೃಷ್ಟೋರ್ಜುನಮಬ್ರವೀತ್. ಆಗ ಇಂದ್ರ ಹೊರಟು ಹೋದ. ಧರ್ಮರಾಜ ಅರ್ಜುನನನ್ನು ಕರೆದು ಕೇಳ್ತಾನೆ, ಹೇಗೆ ಸ್ವರ್ಗದೊಳಗೆ ಇದ್ದೀಯಾ?
ಏನು ಅನುಭವ ನಮ್ಮ ಮುಂದೆ ಹೇಳುಕೋ ಸ್ವಲ್ಪ ಅಂತ ಹೇಳಿದ. ಹೇಗೆ ಸೇವೆಯನ್ನು ಮಾಡಿದಿ, ಹೇಗೆ ಅಸ್ತ್ರಗಳನ್ನು ಪಡೆದುಕೊಂಡು, ಸಿದ್ಧ ಪುರುಷನಾಗಿದೆಯೋ ಇಲ್ಲೋ, ಕುಟಿಲ ಮಾರ್ಗವನ್ನು ಹಿಡಿದೀಯಾ, ಸನ್ಮಾರ್ಗವನ್ನು ಹಿಡಿದಿದೀಯಾ, ಏನಾಯ್ತು ನಮ್ಗೆ ಒಟ್ಟಾರೆಯಾಗಿ ಹೇಳು, ಎಲ್ಲ ಬೇಕಲ್ಲ ನಮಗೆ. ಹೇಗೆ ನೀನು ರುದ್ರದೇವರನ್ನು ಸಂತೋಷಪಡಿಸಿದಿ, ಇಂದ್ರಾದಿ ದೇವತೆಗಳನ್ನು ಹೇಗೆ ಸಂತೋಷಪಡಿಸಿದಿ, ಅವರು ಹೇಗೆ ಅಸ್ತ್ರವನ್ನು ನಿಮಗೆ ಕೊಟ್ಟರು, ಎಲ್ಲ ನನಗೆ ಬೇಕು ಅಂತ ಹೇಳಿದಾಗ ಅರ್ಜುನ ಉವಾಚ, ಅರ್ಜುನ ಹೇಳ್ತಾನೆ, ಶೃಣು ಹಂತ ಮಹಾರಾಜ ವಿಧಿನ ಏನ ದೃಷ್ಟವಾನ್ ಶತಕ್ರತುಮಹಂ ದೇವಂ ಭವಂತಂಚ ಭಗವಂತಂಚ ಶಂಕರಂ ವಿದ್ಯಾಮಧಿತ್ಯ ತಾಂ ರಾಜಂ ತಯೋಕ್ತಮರಿಮರ್ದನ. ಧರ್ಮಣ್ಣ, ನೀನು ಉಪದೇಶವನ್ನು ಮಾಡಿರುವ ಅಭೂತಪೂರ್ವವಾದ ವಿದ್ಯೆ ಮಂತ್ರ, ಆ ಮಂತ್ರವನ್ನು ನಾನು ಸ್ವೀಕಾರವನ್ನು ಮಾಡಿ ಏನು ಹೇಗಾದರೂ ಮಾಡಿ ಇಂದ್ರನನ್ನು ರುದ್ರದೇವರನ್ನು ಒಲಿಸಿಕೊಳ್ಳಬೇಕು ಎನ್ನುವ ಹಠದಿಂದ, ಪ್ರಾಮಾಣಿಕವಾದ ಛಲದಿಂದ ನಾನು ಭೃಗುತುಂಗ ಭೃಗುತುಂದಕ್ಕೆ ಹೋದೆ. ನಾನು ಕಾಮ್ಯಕವನದಿಂದ ಭೃಗುಕುಚ್ಛಕ್ಕೆ ಹೋದೆ. ಅಲ್ಲಿ ಒಂದು ರಾತ್ರಿ ಇದ್ದೆ. ಅಲ್ಲಿ ರಾತ್ರಿ ಇದ್ದು ಬೆಳಿಗ್ಗೆ ಏಳುವಾಗ ಒಬ್ಬ ಬ್ರಾಹ್ಮಣ ಸಿಕ್ಕ. ಬ್ರಾಹ್ಮಣ ಸಿಕ್ಕು ನನಗೆ ಕೇಳಿದ, ಎಲ್ಲಿ ಹೋಗ್ತಾ ಇದ್ದೀಯಾ ಅಂತ ಕೇಳಿದ. ಸಾಮಾನ್ಯವಾಗಿ ಯಾರಾದರೂ ಎಲ್ಲಿ ಹೋಗ್ತಾ ಇದ್ದೀಯಾ ಅಂತ ಕೇಳಿದರೆ ಅದು ಅಪಶಕುನ ಎಂಬುದಾಗಿ ನಾವು ಭಾವಿಸಿದ್ದೇವೆ. ಆದರೆ ಬ್ರಾಹ್ಮಣ ಕೇಳಿದರೆ ಅದು ಅಪಶಕುನವಲ್ಲ, ಶುಭ ಶಕುನವೇ ಆಗಿರ್ತದೆ. ಆದ್ದರಿಂದಾಗಿ ಬ್ರಾಹ್ಮಣ ಕೇಳಿದ, ಎಲ್ಲಿ ಹೋಗ್ತಾ ಇದ್ದೀಯಾ ಅಂತ ಕೇಳಿದ. ಆಗ ನಾನು ಹೀಗೀಗೆ ಇದೆ, ಆದ್ದರಿಂದಾಗಿ ನಾನು ಹೋಗ್ತಾ ಇದ್ದೇನೆ, ತಪಸ್ಸು ಮಾಡೋದಕ್ಕಾಗಿ ಹೋಗ್ತಾ ಇದ್ದೇನೆ. ಹಾಗಾದ್ರೆ ಅವಶ್ಯವಾಗಿ ನೀನು ತಪಸ್ವಿ ನಾತಿಚರೇಣ ತಂ ರಕ್ಷಸೆ ವಿಬುಧಾಧಿಪಂ, ಅತ್ಯಂತ ಶೀಘ್ರದೊಳಗೇನೆ ನೀನು ರುದ್ರದೇವರನ್ನು ಇಂದ್ರನನ್ನು ಕಾಣ್ತೀಯಾ, ತಪಸ್ಸು ಮಾಡು ಅಂತ ಹೇಳಿ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದವನ್ನು ಮಾಡಿ ಮಾಡಿದರು. ಆ ಆಶೀರ್ವಾದದ ಬಲದಿಂದ ನಾನು ಎಂತಾರೆ ಕೈಲಾಸ ಪರ್ವತಕ್ಕೆ ನಾನು ಹೋದೆ. ಬ್ರಾಹ್ಮಣ ಬಂದು ಆಶೀರ್ವಾದವನ್ನು ಮಾಡ್ತಾನೆ ಅಂತಂದ್ರೆ ನಮ್ಮ ಕಾರ್ಯ ಅತ್ಯಂತ ಶೀಘ್ರದೊಳಗೆ ಸಿದ್ಧಿಯಾಗತ್ತೆ ಅಂತ ಅರ್ಥ. ಅಷ್ಟು ಬ್ರಾಹ್ಮಣರ ಮಹಿಮೆಯನ್ನು ಶ್ರೀಮನ್ ಮಹಾಭಾರತದಲ್ಲಿ ಹಂಚೆ ಹಂಚೆಗೆ ಶ್ಲೋಕ ಶ್ಲೋಕದಲ್ಲಿ ಅಧ್ಯಾಯ ಅಧ್ಯಾಯಗಳಲ್ಲಿ ನಮಗೆ ತಿಳಿಸಿಕೊಡ್ತಾರೆ. ಹಾಗಾಗಿ ಬ್ರಾಹ್ಮಣನಿಗೆ ನಮ್ಮ ಒಂದು ಸಂಪ್ರದಾಯದೊಳಗೆ ವಿಶಿಷ್ಟವಾದ ಸ್ಥಾನವಿದೆ, ಅದ್ಭುತವಾದ ಸ್ಥಾನ. ಹಾಗಾದ್ರೆ ಬ್ರಾಹ್ಮಣ ಅಂದ್ರೆ ಯಾರು? ಮತ್ತು ಅದೆಲ್ಲ ಬೇಕಾಗತ್ತೆ ನಮಗೆ. ಎರಡು ಹೊತ್ತು ಸಂಧ್ಯಾವಂದನ, ದೇವರ ಪೂಜೆ, ಜಪ ತಪ, ಧರ್ಮಾಚರಣ, ಸಕ್ತ ಪಾಠ ಪ್ರವಚನ ಇತ್ಯಾದಿ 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 ಏನಂತಾರೆ ಗುಣಧರ್ಮಗಳಿಂದ ಯುಕ್ತನಾದ ಶ್ರೇಷ್ಠ ಬ್ರಾಹ್ಮಣ ಇರಬೇಕು. ಸ್ವಯಂ ತಪಸ್ವಿಯಾಗಿ ದೇದೀಪ್ಯಮಾನವಾದ ತೇಜಸ್ಸುಳ್ಳಂತಹ ಬ್ರಾಹ್ಮಣ ಎದುರಿಗೆ ಕಂಡಾಗ ಬ್ರಾಹ್ಮಣ ಎಲ್ಲಿ ಹೋಗ್ತಾ ಇದೀಯಾ ಅಂತ ಕೇಳಿದಾಗ ಪ್ರಾಮಾಣಿಕವಾಗಿ ಹೇಳಿ ಆ ಬ್ರಾಹ್ಮಣನಿಂದ ಆಶೀರ್ವಾದವನ್ನು ಪಡೆದುಕೊಂಡು ಹೋಗುವುದು ಏನಿದೆ ಪರಮ ಮಂಗಲಮಯವಾಗಿದೆ ಎನ್ನುವುದನ್ನು ಈ ಪ್ರಸಂಗದಲ್ಲಿ ತಿಳಿಸಿಕೊಡ್ತಾರೆ.
ತಥೋ ತಪ್ಯಂ ಮಹಾರಾಜ ಮಾಸಂ ಮೂಲ ಫಲಾಶನಃ. ನಾನು ಅಲ್ಲಿಗೆ ಹೋದೆ ಕೈಲಾಸ ಪರ್ವತಕ್ಕೆ. ಕೈಲಾಸ ಪರ್ವತಕ್ಕೆ ಹೋಗಿ ಒಂದು ತಿಂಗಳಿನವರೆಗೆ ಗಡ್ಡೆ ಗೆಣಸುಗಳನ್ನು ತಿಂದು ನೀನು ಉಪದೇಶ ಮಾಡಿದ ಮಂತ್ರದಿಂದ ಸುದೀರ್ಘ ಕಾಲದೊಳಗೆ ತಪಸ್ಸು ಮಾಡಿದೆ. ಎಷ್ಟು? ಒಂದು ತಿಂಗಳು ತಪಸ್ಸು ಮಾಡಿದೆ. ನಿರಾಹ ದ್ವಿತೀಯಶ್ಚಾಪಿ ಮೇ ಮಾಸೋ ಜಲಂ ಭಕ್ಷಯತೋ ಗತಃ. ನನಗೆ ಯಾರ ದರ್ಶನವಾಗಲಿಲ್ಲ. ಹಾಗಾಗಿ ಎರಡನೇ ತಿಂಗಳು ಬಂದಾಗ ಕೇವಲ ನೀರು ಕುಡಿದು ತಪಸ್ಸು ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡಿದೆ. ನಿರಾಹ ಮೂರನೆಯ ಮಾಸ, ಮೂರನೇ ತಿಂಗಳು ಬಂದಾಗ ನಿರಾಹಾರ, ಏನ್ ತಿನ್ನಲಿಲ್ಲ, ನೀರು ಕುಡಿಯಲಿಲ್ಲ, ತಪಸ್ಸು ಮಾಡ್ಲಿಕ್ಕೆ ಪ್ರಾರಂಭವನ್ನು ಮಾಡಿದೆ. ಅಂದರೆ ಸಾಧಿಸಬೇಕು ಎನ್ನುವ ಹಠವಿದ್ದಲ್ಲಿ ಮನುಷ್ಯರಿಗೆ ಸುಲಭದಲ್ಲಿ ಸಿಗದಿರುವ ವಿಷಯಗಳನ್ನು, ವಸ್ತುಗಳನ್ನು, ಫಲಗಳನ್ನು ಪಡೆಯಬೇಕು ಎನ್ನುವ ಹಂಬಲವಿತ್ತು ಅಂತಾಗಿದ್ದರೆ ಆಗ ವಿಶಿಷ್ಟ ರೀತಿಯ ತಪಸ್ಸು ಮಾಡುವುದು ಇದು ಅತ್ಯಂತ ಅನಿವಾರ್ಯ. ಏನು ಅಡಚಣೆಗಳಿರುತ್ತೆ, ಏನು ಆಪತ್ತುಗಳಿರುತ್ತೆ, ಏನು ವಿಘ್ನಗಳಿರುತ್ತೆ, ಯಾವೆಲ್ಲ ಪಾಪಗಳಿರ್ತದೆ, ಆ ಪಾಪಗಳೆಂಬ ಏನಂತಾರೆ ಅಡಚಣೆಗಳು ದೂರಾಗದ ಹೊರತು, ಅವು ಸರಿಸದ ಹೊರತು, ಅವು ಪರಿಹಾರವಾಗದ ಹೊರತು ದೇವತೆಗಳ ಸಂತೋಷವಾಗುವುದಿಲ್ಲ. ದೇವತೆಗಳ ಸಂತೋಷವಾಗದಿದ್ದರೆ ದೇವತೆಗಳ ಅನುಗ್ರಹವಾಗುವುದಿಲ್ಲ. ದೇವತೆಗಳ ಅನುಗ್ರಹವಾಗದಿದ್ದರೆ ನಮಗೆ ಇಷ್ಟಾರ್ಥ ಈಡೇರೋದಿಲ್ಲ. ಆದ್ದರಿಂದಾಗಿ ಈ ಏಳು ದ್ವಾರಗಳು ಏನು ಈ ಅಪಸರಣೀಯವಾಗಿರ್ತಕ್ಕಂಥ ವಿಷಯಗಳು ಹೊರಗೆ ಹೋಗಬೇಕು, ದೇವತೆಗಳ ಸಂತೋಷವಾಗಬೇಕು, ದೇವತೆಗಳ ಅನುಗ್ರಹವಾಗಬೇಕು, ಆಮೇಲೆ ಇಷ್ಟ ಪ್ರಾಪ್ತಿಯಾಗಬೇಕು. ಇಷ್ಟೆಲ್ಲ ಕಾರ್ಯಗಳು ನಮ್ಮ ವೈಯಕ್ತಿಕವಾದ ಪ್ರಯತ್ನದಿಂದ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದಾಗಿ ವಿಶಿಷ್ಟ ರೀತಿಯ ತಪಸ್ಸು ಅತ್ಯಂತ ಅನಿವಾರ್ಯವಾಗಿ ಮಾಡಬೇಕು ಎನ್ನುವುದನ್ನು ಈ ಎಲ್ಲ ಘಟನಾವಳಿಗಳಿಂದ ನಮಗೆ ತಿಳಿದು ಬರ್ತದೆ. ಭಾರೀ ವಿಶಿಷ್ಟ ರೀತಿಯಿಂದ ಒಂದು ಮೊದಲನೇ ತಿಂಗಳು ಗಡ್ಡೆ ಗೆಣಸುಗಳನ್ನು ತಿಂದು, ಎರಡನೇ ತಿಂಗಳು ನೀರು ಕುಡಿದು, ಮೂರನೇ ತಿಂಗಳು ಉಪವಾಸ, ನಾಲ್ಕನೇ ತಿಂಗಳು ಆ ಉಪವಾಸವೇ ಕಂಟಿನ್ಯೂ, ಮನ್ ಮುಂದೇನಿಲ್ಲ. ಊರ್ಧ್ವಬಾಹು ಎರಡೂ ಕೈಗಳನ್ನು ಹೇಳಿದ, ಎತ್ತಿದ, ಬಟ್ಟಿನ ಮೇಲೆ ನಿಂತ. ನಚಮೇ ಹೀಯತೆ, ಇಷ್ಟು ನಾನು, ಆಗ ಅರ್ಜುನ ಹೇಳ್ತಾನೆ, ಇಷ್ಟು ಘೋರವಾದ ತಪಸ್ಸು ಮಾಡ್ತಾ ಇದ್ದಾಗಲೂ ನನಗೆ ಸಾವು ಬರಲಿಲ್ಲ, ಆಶ್ಚರ್ಯವಾಗ್ತಾ ಇದೆ, ಬರುವುದಿಲ್ಲ ಸಾವು.
ಬರುವುದಿಲ್ಲ ಸಾವು. ತಪಸ್ಸಿಗೆ ಕುಳಿತುಕೊಂಡಾಗ, ವ್ರತ ನಿಯಮಗಳನ್ನು ಮಾಡ್ತಾ ಇರುವಾಗ ಸಾವು ಸುಲಭದೊಳಗೆ ಬರುವುದಿಲ್ಲ. ಹಾಗಾಗಿ ನ ನಮೇ ಹೀಯತೆ ಪ್ರಾಣ ತದದ್ಭುತಮಿವಾಭವತ. ಆಶ್ಚರ್ಯವಾಯಿತು, ನನ್ನ ಇಂದ್ರಿಯಗಳೂ ಕ್ಷೀಣಿಸಲಿಲ್ಲ, ಪ್ರಾಣ ಗಟ್ಟಿಯಾಗಿ ಇತ್ತು. ಪಂಚಮೇ ತ್ವತ ಸಂಪ್ರಾಪ್ತೆ ಪ್ರಥಮೇ ದಿವಸೇ ಗತೆ. ಐದನೆಯ ತಿಂಗಳು ಬಂತು, ಮೊದಲನೇ ದಿನ ಕಳೆತು, ಎರಡನೆಯ ದಿನವೇನಾಯಿತು ಅಂತಂದ್ರೆ ದೊಡ್ಡದಾಗಿರ್ತಕ್ಕಂಥ ಕಾಡು ಹಂದಿ ನನ್ನ ಎದುರಿಗೆ ಬಂದು ನಿಂತಿದೆ. ಗುರು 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 ಮಾಡ್ತಾ ನನ್ನನ್ನು ಕೊಲ್ ಕೊಂದು ಹಾಕಬೇಕು ಅಂತ ಅದು ನಿಂತಿದೆ. ಆಗ ನಾನು ಆಗಿಂದಾಗಲೇ ನಾನೇನು ಮಾಡಿದೆ ಅಂದ್ರೆ ನನ್ನ ಗಾಂಡೀವ ಧನುಸ್ಸನ್ನು ತೆಗೆದುಕೊಂಡು ಹೆದೆ ಏರಿಸಿದೆ. ಹೆದೆ ಏರಿಸಿದವನೇ ಬಾಣವನ್ನು ಹೂಡಿ ಜೋರಾದ ಬಾಣವನ್ನು ಬಿಡ್ತಾ ಇದ್ದೇನೆ. ಅಷ್ಟರೊಳಗೆ ಹಿಂದೆ ಒಬ್ಬ ಕಿರಾತ ಓಡಿ ಬರ್ತಾ ಇದ್ದಾನೆ, ತನ್ನ ಹೆಂಡತಿಯರಿಂದ ಸಹಿತರಾಗಿ ಮಡದಿಯರಿಂದ ಸಹಿತರಾಗಿ ಕಿರಾತ ಓಡಿ ಬರ್ತಾ ಇದ್ದಾನೆ. ನಾನು ನನ್ನ ಪ್ರಾಣ ಉಳಿಸಿಕೊಳ್ಳೋದಕ್ಕಾಗಿ ಬಾಣ ಬಿಟ್ಟೆ, ಆ ಹಂದಿ ಸತ್ತು ಬಿತ್ತು ವರಾಹ. ಯಾವಾಗ ವರಾಹ ಸತ್ತು ಬಿತ್ತು, ಆ ಕಿರಾತ ಏನು ಮಾಡಿದ ಅಂದ್ರೆ ತಾನು ಹೂಡಿದ ಬಾಣ ನನ್ನ ಕಡೆಗೆ ಹಿಡಿದ. ಯಾಕೋ ಮಾರಾಯ ಅಂತ ಕೇಳಿದ್ರೆ, ನಾನು ಇದು ಏನು ಅಂತಂದ್ರೆ ಆ ಬೇಟೆಗಾರರ ಧರ್ಮವೇನು ಅಂತಂದ್ರೆ, ಯಾವ ಬೇಟೆಯನ್ನು ಬೇಟೆಗಾರ ತಾನು ಅಟ್ಟಿಸಿಕೊಂಡು ಬಂದಿದ್ದಾನೆ ಆ ಬೇಟೆ ವಸ್ತುವೇನಿದೆ ಆ ಬೇಟೆಗಾರನದೇ ಆಗ್ತದೆ. ಅದನ್ನು ಇನ್ನೊಬ್ರು ಯಾರೂ ಕೂಡ ಅದನ್ನು ದಾಳಿ ಮಾಡುವ ಹಾಗಿಲ್ಲ, ಇನ್ನೊಬ್ರು ಯಾರೂ ಅದನ್ನು ಸ್ವೀಕಾರವನ್ನು ಮಾಡುವ ಹಾಗಿಲ್ಲ. ಹಾಗಾಗಿ ಅದನ್ನು ನೀನು ಸಂಹಾರವನ್ನು ಮಾಡಿದೆ ಅಂತಂದ್ರೆ ಇದು ಇದು ಏನಂತಾರೆ ಕಿರಾತಕರ ತಪ್ಪು, ಇದು ದೊಡ್ಡ ಅಧರ್ಮವಿದು. ಆದ್ರಿಂದ ನಾನು ನಿನ್ನ ಸಂಹಾರವನ್ನು ಮಾಡ್ತೇನೆ ಅಂತೇಳಿ ಯುದ್ಧವಾದ ಯುದ್ಧ ಪ್ರಾರಂಭವಾದ ನಾನು ಬಿಲ್ ಕಟ್ಟಿದ್ದೆ, ಯುದ್ಧ ಪ್ರಾರಂಭವಾಯಿತು, ಯುದ್ಧವಾಗ್ತಾ ಇದೆ. ಎಷ್ಟು ಬಾಣಗಳನ್ನು ಬಿಡ್ತೇನೆ, ಎಲ್ಲ ಬಾಣಗಳನ್ನು ನುಂಗಿ ಹಾಕ್ತಾ ಇದ್ದಾನೆ. ಏನು ಒಂದು ಶರೀರವನ್ನು ಕತ್ತರಿಸಿದ್ರೆ ಎರಡು ಶರೀರ ತೆಗೆದುಕೊಳ್ತಾನೆ, ಎರಡು ಬಾಣಗಳಿಂದ ಎರಡು ಶರೀರ ಕತ್ತಿದರೆ ಎಂಟು ಶರೀರವಾಗ್ತಾ ಇದೆ, ಎಂಟು ಶರೀರಗಳನ್ನು ಕತ್ತರಿಸಿದರೆ ಹದಿನಾರು ಶರೀರವಾಗ್ತಾ ಇದೆ, ಐವತ್ತು ಶರೀರವಾಗ್ತಾ ಇದೆ, ನೂರು ಶರೀರವಾಗ್ತಾ ಇದೆ, ನೂರು ಶರೀರಗಳನ್ನು ಕತ್ತರಿಸಿದರೆ ಐದುನೂರು ಶರೀರವಾಗ್ತಾ ಇದೆ, ಐದುನೂರು ಶರೀರಗಳನ್ನು ಕತ್ತರಿಸಿ ಸಾವಿರ ಶರೀರಗಳಾಗಿ ನಿಲ್ತಾ ಇದ್ದಾನೆ ಆ ಪುಣ್ಯಾತ್ಮ ಭೂತ. ತಸ್ಯ ತಚ್ಛತದ ರೂಪಂ ಅಭವಚ್ಚ ಸಹಸ್ರದ ಸಾವಿರ ರೂಪಗಳಾಗಿ ಎದುರಿಗೆ ನಿಂತು ಪುನಃ ಸ್ಥಾನಿ ಶರೀರಾಣಿ, ಆ ಎಲ್ಲ ಶರೀರಗಳ ಏಕಕಾಲಕ್ಕೆ ಒಂದಾಗತ್ತೆ ನನ್ನ ಮೇಲೆ ಬಾಣವನ್ನು ಪ್ರಯೋಗವನ್ನು ಮಾಡುತ್ತಾ ಇವೆ. ಏನಾಗ್ತಾ ಇದೆ ಗೊತ್ತಾ ಇಲ್ಲ. ಅಣುಹು ಅತ್ಯಂತ ಅಣುವಾದ ರೂಪವನ್ನು ತಾಳ್ತಾ ಇದೆ, ಬೃಹತ್ ಶರೀರ ದೊಡ್ಡದಾದ ರೂಪವನ್ನು ತಾಳ್ತಾ ಇದೆ, ಬೃಹತ್ತಾಗಿರ್ತಕ್ಕಂಥ ರೂಪ ಅತ್ಯಂತ ಅಣುವಾಗಿ ಕಾಣಿಸ್ತಾ ಇದೆ. ಏನಾಗ್ತಾ ಇದೆ ನನಗೆ ಗೊತ್ತಾಗ್ತಾನೆ ಇಲ್ಲ. ಯುದ್ಧವಾಗ್ತಾ ಇದೆ. ಆಗ ಇಂದ್ರಾಸ್ತ್ರ, ಅಗ್ನ್ಯಸ್ತ್ರ, ವಾಯುವಸ್ತ್ರ, ನನ್ನಲ್ಲಿರುವ ಎಲ್ಲ ಅಸ್ತ್ರಗಳನ್ನು ಪ್ರಯೋಗ ಮಾಡಿದೆ, ಏನೂ ಆಗಲಿಲ್ಲ. ಕೊನೆಗೆ ಏನಾಯ್ತು ಅಂದ್ರೆ ತೇಷು ಸರ್ವೇಷು ಜಗ್ಧೇಶು ಬ್ರಹ್ಮಾಸ್ತ್ರಂ ಮಹದಾದಿಶಂ, ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡಿದ. ಬ್ರಹ್ಮಾಸ್ತ್ರವನ್ನು ಪ್ರಯೋಗವನ್ನು ಮಾಡಿದರೆ ಆ ಪುಣ್ಯಾತ್ಮ ಬ್ರಹ್ಮಾಸ್ತ್ರವನ್ನು ನುಂಗಿ ಹಾಕಿಬಿಟ್ಟ.
ಬ್ರಹ್ಮಾಸ್ತ್ರೇತು ಹತೇ ರಾಜನ್ ಭಯಂ ಮಾಂ ಮಹದಾವಿಶತ. ಯಾವಾಗ ಬ್ರಹ್ಮಾಸ್ತ್ರವನ್ನು ನುಂಗಿ ಹಾಕಿದ ಆ ಭೂತ, ನನಗೆ ಭಾರಿ ಭಯವಾಯಿತು. ಏನ್ ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಇನ್ ಏನ್ ಮಾಡಬೇಕು ಅಂತ ವಿಚಾರ ಮಾಡ್ತಾ ಇರುವಾಗ ನನ್ನ ಅಕ್ಷಯ ತೂಣೀರ ಗಾಂಡೀವ ಧನಸ್ಸನ್ನು ನುಂಗಿಬಿಟ್ಟ. ಏತೇಷ್ವಸ್ತ್ರೇಷು ಭೂತೇಷು ಭಕ್ಷಿತೇಷ್ವಾಯುಧೇಷು ಚ. ಇನ್ನ ಅಸ್ತ್ರಗಳು ಹೋಯ್ತು, ಶಸ್ತ್ರಗಳು ಹೋಯ್ತು, ನನ್ನಲ್ಲಿರ್ತಕ್ಕಂಥ ಗಾಂಡೀವ ಧನಸ್ಸು ಹೋಯ್ತು, ಅಕ್ಷಯ ತೂಣೀರ ಬತ್ತಳಿಕೆ ಹೋಯ್ತು, ಎಲ್ಲವೂ ಹೋಯ್ತು. ಏನ್ ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಬಾಹು ಯುದ್ಧ ಅವರ್ತದ, ಬಾಹು ಯುದ್ಧ ಪ್ರಾರಂಭವಾಯ್ತು. ಬಾಹು ಯುದ್ಧ ಪ್ರಾರಂಭವಾದರೆ ಭಾರೀ ಮುಷ್ಟಿ ಯುದ್ಧ ನಡೀತಾ ಇದೆ. ಮುಷ್ಟಿ ಯುದ್ಧದೊಳಗೆ ನನ್ನನ್ನು ಹಣ್ಣುಗಾಯಿ ನೀರುಗಾಯಿ ಮಾಡಿದೆ, ಇನ್ನೇನು ನಾನು ಬದುಕುವುದೇ ಕಷ್ಟ ಎನ್ನುವಂಥ ಅವಸ್ಥೆ ಬಂತು. ಆ ಐದು ತಿಂಗಳು ಉಪವಾಸ ಮಾಡಿದರೆ ನನಗೇನೂ ತ್ರಾಸಾಗಲಿಲ್ಲ. ಆದರೆ ಒಂದೇ ದಿನದ ಯುದ್ಧದೊಳಗೆ ನಾನು ಹಣ್ಣುಗಾಯಿ ನೀರುಗಾಯಿ ಆಗಿಬಿಟ್ಟೆ. ಏನ್ ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಆಗ ಅಲ್ಲೇ ಒಂದು ಪುಷ್ಪಗಳಿತ್ತು. ನಾನು ನೀನು ಉಪದೇಶ ಮಾಡಿದ ಮಂತ್ರದಿಂದ ಅಲ್ಲೇ ಒಂದು ರುದ್ರದೇವರ ಶ ಲಿಂಗವನ್ನು ಮಾಡಿಕೊಂಡು ತಪಸ್ಸು ಮಾಡ್ತಾ ಇದ್ದೆ. ಅದರ ಮೇಲೆ ಏನಂತಾರೆ ಪುಷ್ಪವನ್ನು ಹಾಕಿದೆ. ಪುಷ್ಪವನ್ನು ಹಾಕಿದ ಕಣದಲ್ಲಿ ಕ್ಷಣದೊಳಗೇನೆ ಆ ಭೂತ ಅದೃಶ್ಯವಾಗಿ ಬಿಡ್ತು. ತನ್ನ ಸ್ತ್ರೀಯರಿಂದ ಸಹಿತವಾಗಿ ಅದೃಶ್ಯವಾಗಿ. ಆಶ್ಚರ್ಯವಾಯ್ತು. ಸ್ವಲ್ಪ ಹೊತ್ತಿಗೆ ನೋಡ್ತೇನೆ, ಹೋ ಅಂತೇಳಿ ದೊಡ್ಡದಾಗಿರ್ತಕ್ಕಂಥ ರೂಪ. ಅದು ಯಾವ ರೂಪ ಅಂತ ನೋಡಿದ್ರೆ ರುದ್ರದೇವರ ರೂಪವಾಗಿದೆ. ನಾನು ಅಷ್ಟೊತ್ತು ಯುದ್ಧ ಮಾಡಿದ್ದೆ ಏನಿದೆ, ರುದ್ರದೇವರ ಜೊತೆಗೆ ಯುದ್ಧ ಮಾಡಿದ್ದೇನೆ. ಆ ರುದ್ರದೇವರು ಬರ್ತಾರೆ. ಧನಗ್ರಹ್ಯತದ ಪಾಣೋ ಬಹುರೂಪ ಪಿನಾಕ ದೃಕ, ಅನೇಕ ರೂಪಗಳನ್ನು ತಾಳಿದ್ದಾನೆ. ಪಿನಾಕ ಧನುಸ್ಸನ್ನು ಧಾರಣವನ್ನು ಮಾಡಿದ್ದಾನೆ. ನಾನು ಕೊಟ್ಟ ಅರ್ಥಾತ್ ನನ್ನ ಗಾಂಡೀವ ಧನಸ್ಸು ಅವನಲ್ಲಿ ಇದೆ. ಶೂಲಪಾಣಿ ಒಂದು ಕೈಯಲ್ಲಿ ಶೂಲವಿದೆ. ತುಷ್ಟೋಸ್ಮೀತಿ ಪರಂತಪ, ಹೇ ಅರ್ಜುನ, ಪಾರ್ಥ, ಕೌಂತೇಯ, ನಾನು ಸಂತುಷ್ಟನಾಗಿದ್ದೇನೆ ನಿನ್ನ ತಪಸ್ಸಿನಿಂದ. ಏನ್ ಬೇಕು ಕೇಳು. ಅಮರತ್ವಮಪಾಹಾಯ ಬ್ರೂಹಿ ಯತ್ತೇ ಮನೋಗತಂ, ನಾನು ದೇವತೆ ಆಗಬೇಕು ಅಂತ ನೀನು ಬೇಡಲಿಕ್ಕೆ ಹೋಗಬೇಡ. ಅದನ್ನು ಬಿಟ್ಟು ನೀವು ಏನ್ ಬೇಡ್ತೀಯೋ ಬೇಡು, ನಾನು ನಿನಗೆ ವರವನ್ನು ಕೊಡ್ತೇನೆ ಅಂತ ಹೇಳಿದಾಗ, ತತಃ ಪ್ರಾಂಜಲಿರೇವಾಹಂ ಅಸ್ತ್ರೇಷು ಕೃತಮಾನಸಃ ಪ್ರಣಮ್ಯ ಶಿರಸಾ ಶರ್ವಂ ತಥೋ ವಚನಮಾದದೆ. ಪ್ರದಕ್ಷಿಣೆಯನ್ನು ಹಾಕಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಅವರಿಗೆ ಬೇಡಿಕೊಂಡೆ. ಭಗವಾನ್ ಮೇ ಪ್ರಸನ್ನಶ್ಚೇದೀಪ್ಸಿತೋಯಂ ವರೋ ಮಮ ಅಸ್ತ್ರಾಣಿಚ್ಛಾಮ್ಯಹಂ ಜ್ಞಾತುಂ ಏನೋ ದೇ ಏ ಯಾನಿ ದೇವೇಶು ಕಾನಿಚಿತ. ಭಗವಾನ್ ರುದ್ರದೇವರೇ, ಶೂಲಪಾಣಿ, ನಾನು ಮಾಡಿದ ತಪಸ್ಸಿನಿಂದ ನೀ ಏನಾದರೂ ಸಂತುಷ್ಟನಾಗಿ ನನಗೆ ವರ ಕೊಡುವವನಾಗಿದ್ದರೆ ಏನು ಎಲ್ಲ ದೇವತೆಗಳ ಅಸ್ತ್ರಗಳು ಕೂಡ ನನಗೆ ಪ್ರತಿಭಾನವಾಗಬೇಕು, ಎಲ್ಲವನ್ನು ಕೊಡಬೇಕು. ಅಟ್ಟಲ್ಲದೇನೆ ತಾವು ಪಾಶುಪತಾಸ್ತ್ರವನ್ನು ಕೊಟ್ಟು ಅನುಗ್ರಹವನ್ನು ಮಾಡಬೇಕು.
ಅಂತ ನಾನು ಇಷ್ಟು ಬೇಡಿದೆ. ಬೇಡಿದಾಗ ಸಂತುಷ್ಟರಾಗಿರ್ತಕ್ಕಂಥ ರುದ್ರದೇವರು ಒಂದೇ ಕ್ಷಣದೊಳಗೇನೆ ಪಾಶುಪತ ಮಂತ್ರವನ್ನು ಅಭಿಮಂತ್ರಣವನ್ನು ಮಾಡಿ ನನಗೆ ಉಪದೇಶವನ್ನು ಮಾಡಿದರು. ನೀನು ಈ ಕ್ಷಣದೊಳಗೆ ಈ ಮಂತ್ರದಿಂದ ನೀನು ಯಾವಾಗ ಜಪವನ್ನು ಮಾಡ್ತೀಯಾ ಅಲ್ಲಿ ಪಾಶುಪತಾಸ್ತ್ರ ಸಿದ್ಧವಾಗತ್ತೆ, ಬೇಕಾದಲ್ಲಿ ಪ್ರಯೋಗವನ್ನು ಮಾಡಬಹುದು ಅಂತ ಹೇಳಿ ಒಂದು ಮಾತನ್ನು ಹೇಳ್ತಾರೆ. ಮನುಷ್ಯರ ಮೇಲೆ ಈ ಪಾಶುಪತಾಸ್ತ್ರವನ್ನು ಪ್ರಯೋಗವನ್ನು ಮಾಡಬೇಡ. ನ ಪ್ರಯೋಜ್ಯಂ ಭವೇದೇ ತನ್ ಮಾನುಷೇಷು ಕಥಂಚನ. ಅಷ್ಟೇ ಅಲ್ಲದೇನೆ ಜಗದ್ವಿನಿರ್ದಹೇ ದೇವಂ ಅಲ್ಪತೇಜಸಿ ಪಾತಿತಂ, ಅತ್ಯಲ್ಪ ಪ್ರಭಾವವುಳ್ಳ ವ್ಯಕ್ತಿಯ ಮೇಲೆ ನೀನು ಈ ಅಸ್ತ್ರವನ್ನು ಪ್ರಯೋಗವನ್ನು ಮಾಡಿದಿ ಅಂತಾದರೆ ಇಡೀ ಜಗತ್ತೇ ನಾಶವಾಗಿ ಹೋಗತ್ತೆ. ಆದ್ದರಿಂದಾಗಿ ಕಂಡಲ್ಲಿ ಪ್ರಯೋಗವನ್ನು ಮಾಡುವುದಿಲ್ಲ ಅಂತ ಹೇಳು. ಪೀಡ್ಯಮಾನೇನ ಬಲವತ್ ಪ್ರಯೋಜ್ಯಂ ಸ್ಯಾತ್ ಧನಂಜಯ. ಹಾಗಾದರೆ ಈ ಪಾಶುಪತಾಸ್ತ್ರವನ್ನು ಕರ್ಣನ ಮೇಲೆ ಪ್ರಯೋಗವನ್ನು ಮಾಡಿದ ಕರ್ಣ ಮನುಷ್ಯನ ಅವತಾರದಲ್ಲಿ ಏನೇ ಇದ್ನಲ್ಲ ಅಂತ ಕೇಳಿದಾಗ ಇಲ್ಲೇ ಉತ್ತರವಿದೆ. ಏನ? ಅಲ್ಪ ತೇಜಸಿ, ಅತ್ಯಲ್ಪ ಬಲವುಳ್ಳವನ ಮೇಲೆ ನೀನು ಪ್ರಯೋಗವನ್ನು ಮಾಡಬೇಡ, ಬಲಾಢ್ಯನಾದವನಲ್ಲಿ ಪ್ರಯೋಗವನ್ನು ಮಾಡ. ಪರಶುರಾಮ ದೇವರ ವರದಿಂದ ದೃಪ್ತನಾದ ಬಲಾಢ್ಯನಾದಂತಹ ದೇವತೆಯ ಅವತಾರನಾದ ಕರ್ಣನ ಮೇಲೆ ಪ್ರಯೋಗವನ್ನು ಮಾಡಿದ್ದು ಇದು ಸೂಕ್ತವೇ ಎಂಬುದಾಗಿ ಕೂಡ ನಾವು ಇಲ್ಲಿ ತಿಳಿದುಕೊಳ್ಳಬಹುದು. ತಥೋ ಅಪ್ರತಿಹತಂ ದಿವ್ಯಂ ಸರ್ವಾಸ್ತ್ರ ಪ್ರತಿಷೇಧನಂ, ಎಲ್ಲ ಅಸ್ತ್ರಗಳನ್ನು ಸಂಹಾರವನ್ನು ಮಾಡುತ್ತೆ, ನಿರಾಕರಣೆಯನ್ನು ಮಾಡುತ್ತೆ. ಅಪ್ರತಿಷಿದ್ಧವಾದದ್ದು ಈ ಅಸ್ತ್ರ. ಇದಕ್ಕೆ ಏನೋ ಒಂದು ಅಸ್ತ್ರ ಬಂತು, ಇಲ್ಲಿ ಯಾವುದೋ ಪ್ರತಿಷೇಧವಿದೆ, ಇಲ್ಲಿಂದ ಮುಂದೆ ಹೋಗ್ಲಿಕ್ಕೆ ಆಗುವುದಿಲ್ಲ ಅನ್ನೋದಿಲ್ಲವೇ ಇಲ್ಲ. ಆರ್ ಪಾರ್ ಮಾಡಿಕೊಂಡು ಎಲ್ಲ ಕಡೆಗೆ ಹೋಗಿ ಪ್ರತಿಷೇಧ ಅಪ್ರತಿಷಿದ್ಧವಾಗಿ ಹೋಗಿ ತಾನು ತನ್ನ ಕಾರ್ಯವನ್ನು ತಾನು ಮಾಡುತ್ತೆ. ಮೂರ್ತಿಮಾನ್ಮೇ ಸ್ಥಿತಂ ಪಾರ್ಶ್ವೆ ಪ್ರಸನ್ನೆ ಗೋವೃಷಧ್ವಜೆ ಉತ್ಸಾದನ ಮಿತ್ರಾಣಂ ಪರಸೇನಾ ನಿಕರ್ತರಂ ದುರಾಸದಂ ದುಷ್ಪ್ರಹಂ ಸುರದಾನವ ರಾಕ್ಷಸೈ. ದೇವತೆಗಳು, ದಾನವರು, ರಾಕ್ಷಸರು ಇದನ್ನು ಪಡೆದಿಲ್ಲ, ಅಂತಹ ದಿವ್ಯವಾದ ಅಸ್ತ್ರವನ್ನು ನೀನು ಪಡೆದುಕೊಂಡಿದ್ಯಾ, ಭಲೆ ಭೇಷ್, ನನ್ನನ್ನು ಸಂತೋಷಪಡಿಸಿದ್ಯಾ ಅಂತ ಅನುಗ್ರಹವನ್ನು ಮಾಡಿದರು. ಅನುಜ್ಞಾತಸ್ತ್ವಹಂ ತೇನ ತತ್ರೈವ ಸಮುಪಾವಿಶತ. ಆಗ ಪ್ರದಕ್ಷಿಣೆ ಹಾಕಿ ನಮಸ್ಕಾರವನ್ನು ಮಾಡಿ ರುದ್ರದೇವರಿಂದ ಅನುಮತಿಯನ್ನು ಪಡೆದು ಮತ್ತೆ ನಾನು ತಪಸ್ಸಿಗೆ ಕುಳಿತುಕೊಳ್ಳುವವನೇದ್ದೇ. ಆ ಕ್ಷಣದೊಳಗೇನೆ ರುದ್ರದೇವರು ಅಂತರಧೀಯತ, ಅಲ್ಲಿಂದ ಅಂತರ್ಧಾನರಾದರು. ಹೀಗೆ ರುದ್ರದೇವರನ್ನು ಸಂತೋಷಪಡಿಸಿ ನಾನು ಅಸ್ತ್ರಗಳನ್ನು ಪಡೆದುಕೊಂಡೆ ಎಂಬುದಾಗಿ ತಿಳಿಸ್ತಾನೆ. ಮುಂದೆ ನಿವಾತ ಕವಚರ ಯುದ್ಧ, ಸಣ್ಣ ಪರ್ವ, ನಿವಾತ ಕವಚ ಯುದ್ಧ ಪರ್ವ. ಆ ಆ ನಿವಾತ ಕವಚರ ಜೊತೆಗೆ ಹೇಗೆ ಯುದ್ಧವಾಯಿತು, ಯಾವ ಕಾರಣಕ್ಕಾಗಿ ಯುದ್ಧವಾಯಿತು, ದೇವತೆಗಳ ಅಸ್ತ್ರಗಳನ್ನು ಹೇಗೆ ಕೊಟ್ಟರು, ಎಲ್ಲವನ್ನು ಕೂಡ ಅರ್ಜುನ ಮುಂದೆ ಹೇಳುವನಿದ್ದಾನೆ. ಅದನ್ನೆಲ್ಲವನ್ನು ಕೂಡ ಪುನಃ ನಾಳೆಯ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸ್ಸಹೃತಃ. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು. ಹರಯೇ ನಮಃ.